ಏನು ಮುದಿಗೆರೆ ಕಾವಲ್ ಫಾರೆಸ್ಟ್ ಏನಿದೆ 3025 ಎಕರೆ, ಅದಕ್ಕೆ ಹೊಂದ್ಕೊಂಡಂತೆ ಈಗ KIADBಯಿಂದ ಸಾವಿರಾರು ಎಕರೆ ಜಮೀನು ನಮ್ಮ ಇಂಡಸ್ಟ್ರಿಯಲ್ ಟೌನ್ಶಿಪ್ಗೆ ಅಕ್ವೈರ್ ಆಗಿದೆ. ಇಲ್ಲಿ ನಮ್ಮ ಶಿರಾ ಬಯಲುಸೀಮೆ, ಬರದ ನಾಡು, ಈಗ ಉಳ್ಕೊಂಡಿರೋದು ಇದೊಂದೇ ಫಾರೆಸ್ಟ್ ಏರಿಯಾ. ಅದು ನಮಗೆ ಗೊತ್ತಿರಲಿಲ್ಲ 3025 ಎಕರೆಯಷ್ಟು ಜಾಗ ಅಲ್ಲಿದೆ ಅನ್ನೋದು. ಇದೊಂದು ಲಂಗ್ ಸ್ಪೇಸ್. ನಮ್ಮ ಚಿಕ್ಕನಾಯಕನಹಳ್ಳಿ ಮತ್ತು ಶಿರಾ ಇವೆರಡೂ ತಾಲೂಕಿಗೆ ಒಂದು ಲಂಗ್ ಸ್ಪೇಸ್ ಥರ ಇದೆ. ಆದರೆ ಇದು ಮೈಸೂರು ಮಹಾರಾಜರ ಕಾಲದಲ್ಲಿ ನೋಟಿಫಿಕೇಶನ್ ಆಗಿರೋದ್ರಿಂದ ಇದನ್ನು ಯಾವ ರೀತಿ ಟ್ರೀಟ್ ಮಾಡ್ತೀರಾ? ಅಂದರೆ ಇದೇನು ರಿಸರ್ವ್ಡ್ ಫಾರೆಸ್ಟ್ ಇದರಲ್ಲಿ ಬರುತ್ತಾ, ಅಥವಾ ಮುಂದೆ ಯಾವುದಾದ್ರೂ ಒಂದು ಕೈಗಾರಿಕೆಗೋ ಅಥವಾ ವಿಮಾನ ನಿಲ್ದಾಣಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಅಷ್ಟೂ ಕಾಡನ್ನು ನಾಶ ಮಾಡಿ ಅಥವಾ ಅಷ್ಟೂ ಜಾಗವನ್ನು ಅಕ್ವೈರ್ ಮಾಡ್ಕೊಳ್ಳುವಂಥ ಅವಕಾಶ ಅಥವಾ ಉದ್ದೇಶ ಸರ್ಕಾರಕ್ಕೆ ಏನಾದರೂ ಇದೆಯಾ? ಒಂದು ವೇಳೆ ಇಲ್ಲ ಅಂದರೆ ಅದನ್ನು ಕಂಪ್ಲೀಟಾಗಿ ಬೌಂಡ್ರಿ ಹಾಕಿ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಮರಗಿಡಗಳನ್ನು ಬೆಳೆಸಿ ಅದನ್ನು ಉಳಿಸಿದ್ರೆ, ಯಾಕೆಂತೇಳಿದ್ರೆ ಸಹಜವಾಗಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಬಂದಾದ ಮೇಲೆ ಅಲ್ಲಿ ಪೊಲ್ಯೂಷನ್ ಅದೇ ಆಗುತ್ತೆ, ವಾಟರ್ ಪೊಲ್ಯೂಷನ್ ಆಗುತ್ತೆ, ಏರ್ ಪೊಲ್ಯೂಷನ್ ಆಗುತ್ತೆ. ಅದನ್ನೆಲ್ಲ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಇದು ಪುಣ್ಯ ಅನ್ನೋ ರೀತಿ ಪಕ್ಕಕ್ಕೆ ಅಟ್ಯಾಚ್ ಆಗಿ ಈ ಫಾರೆಸ್ಟ್ ಇದೆ. ಹಾಗಾಗಿ ನನ್ನ ಕಳಕಳಿಯ ವಿನಂತಿ ಏನಂತ ಹೇಳಿದ್ರೆ, ದಯಮಾಡಿ ಇದನ್ನು ಉಳಿಸ್ಕೊಡಿ. ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ಯೋಜನೆಗೆ ಅದನ್ನೇನಾದ್ರು ಬಳಸುವಂಥ ಉದ್ದೇಶ ಇದೆಯಾ ಅದನ್ನು ತಿಳಿಸ್ಬಿಟ್ಟು ಇದನ್ನು ಉಳಿಸುವಂಥದಕ್ಕೆ ಇದಕ್ಕೆ ಒಂದು ಬೇಲಿ ಹಾಕಬೇಕು, ಜೊತೆಗೆ ಅದಕ್ಕೆ ಇನ್ನೂ ಹೆಚ್ಚು ಅರಣ್ಯೀಕರಣ ಮಾಡೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ವಿನಂತಿ ಮಾಡ್ತೇನೆ.
ಸಚಿವರು ನೋಡೋಣ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ.
ಮಾನ್ಯ ಸಭಾಪತಿಗಳೇ, ಶಿರಾ ತಾಲೂಕು ಕಸ್ಬಾ ಹೋಬಳಿ ಮುದಿಗೆರೆ ಅಮೃತ್ ಮಹಲ್ ಕಾವಲಿನಲ್ಲಿ 6ನೇ ಏಪ್ರಿಲ್ 1942ರಲ್ಲಿ ಮುದಿಗೆರೆ ಬ್ಲಾಕ್ ಸ್ಟೇಟ್ ಫಾರೆಸ್ಟ್ ಅಂತೇಳಿ ಮೈಸೂರು ಮಹಾರಾಜರ ಕಾಲದಲ್ಲಿ ಇದು ಅರಣ್ಯ ಅಂತೇಳಿ ಅಧಿಸೂಚನೆ ಆಗಿದೆ. ಒಂದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಯಾವುದೇ ಅಧಿಸೂಚಿತ ಅರಣ್ಯ ಪ್ರದೇಶ, ಅದು ಸಂರಕ್ಷಿತ ಅರಣ್ಯ ಇರ್ಬೋದು, ಮೀಸಲು ಅರಣ್ಯ ಇರ್ಬೋದು, ಅಥವಾ ಪರಿಭಾವಿತ ಅರಣ್ಯ ಇರ್ಬೋದು, once a forest is always a forest. ಒಂದು ಸಲ ಅರಣ್ಯ ಅಂತ ಹೇಳಿದ್ರೆ ಅದು ಯಾವಾಗಲೂ ಅರಣ್ಯವಾಗೇ ಉಳಿತದೆ. ಹೀಗಾಗಿ 3000 ಏನು 25 ಎಕರೆ ಅರಣ್ಯ ಇದೆ, ಅಧಿಸೂಚಿತ ಅರಣ್ಯ ಇದೆ. ಯಾವುದೇ ಪರಿಸ್ಥಿತಿಯಲ್ಲಿ ಇದಕ್ಕೆ ಅರಣ್ಯೇತರ ಯಾವುದೇ ಕೆಲಸ ಕಾರ್ಯಗಳಿಗೆ ಕಾನೂನುಬದ್ಧವಾಗಿ ಕೊಡ್ಲಿಕ್ಕೂ ಬರೋದಿಲ್ಲ, ಗಿಫ್ಟ್ ಕೊಡ್ಲಿಕ್ಕೆ ಬರೋದಿಲ್ಲ, ಗ್ರ್ಯಾಂಟ್ ಕೊಡ್ಲಿಕ್ಕೂ ಬರೋದಿಲ್ಲ, ಅನ್ಯ ಕಾರ್ಯನಿಮಿತ್ತ ಉಪಯೋಗ ಮಾಡ್ಲಿಕ್ಕೂ ಬರೋದಿಲ್ಲ. ಇದು ಅರಣ್ಯವಾಗೇ ಉಳಿತದೆ. ಸರ್ಕಾರನು ಅರಣ್ಯವಾಗೇ ಇದನ್ನು ಉಳಿಸ್ತದೆ. ಲಂಗ್ ಸ್ಪೇಸ್ ಅಂತೇಳಿ ಇದನ್ನು ಇದಕ್ಕೆ ಅಭಿವೃದ್ಧಿ ಮಾಡ್ತೇವೆ.
ಓಕೆ,
ಮತ್ತೆ ಅನುದಾನದ ಲಭ್ಯತೆ ಆಧಾರದ ಮೇಲೆ ಇನ್ನು ಹೆಚ್ಚಿನ ಗಿಡ ಮರಗಳನ್ನು ಬೆಳೆದು ದಟ್ಟವಾದಂಥ ಅರಣ್ಯ ಪ್ರದೇಶದನ್ನು ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ತದೆ ಅನ್ನುವಂಥ ಭರವಸೆಯನ್ನು ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ತಾವು ಸಾಧ್ಯ ಆದರೆ
ಸಿಟಿ ರವಿ ಅವರು.
ಇಲ್ಲ ಇಲ್ಲ,
ಒಂದ್ಸಾರಿ ಭೇಟಿ ಕೊಟ್ಟರೆ ಒಳ್ಳೇದಾಗುತ್ತೆ.
ಸರಿ, ಸಿಟಿ ರವಿ ಅವರು.
ದಯಮಾಡಿ.
ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ 380ನ್ನ ಮಾನ್ಯ ಆಹಾರ ನಾಗರಿಕ.